ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ರೈತರ ಜಮೀನು ಅತಿಕ್ರಮಣ, ಮಂಡ್ಯದಲ್ಲಿ ಬೃಹತ್ ಬೈಕ್ ರ್ಯಾಲಿ ಆಯೋಜನೆ, ಹಿಂದೂ ಸಂಘಟನೆಗಳ ನೇತೃತ್ವ. ಸಚಿವ ಜಮೀರ್ ವಿರುದ್ಧ ತೀವ್ರಗೊಂಡ ಆಕ್ರೋಶ, ಮಳವಳ್ಳಿಯಲ್ಲಿ ಜೆಡಿಎಸ್ನಿಂದ ಪ್ರತಿಭಟನೆ, ಸಚಿವ ಸಂಪುಟದಿಂದ ಕೈಬಿಡಲು ಒತ್ತಾಯ. ಸಾಹಿತ್ಯ ಸಮ್ಮೇಳನಕ್ಕೆ ಸಾಹಿತಿಗಳೇ ಅಧ್ಯಕ್ಷರಾಗಬೇಕು, ಮಂಡ್ಯ ನಗರದಲ್ಲಿ ಸಮ್ಮೇಳನ ನಡೆಸುವುದು ಸೂಕ್ತ, ಮಾಧ್ಯಮ ಸಂವಾದದಲ್ಲಿ ಡಾಕ್ಟರ್ ಹೆಬ್ರಿ ಸಲಹೆ. ಕೆಆರ್ಪೇಟೆಯಲ್ಲಿ ದೇವಿರಮ್ಮ ಅಮ್ಮನವರ ಉತ್ಸವ, ಶಾಂತಿ ನೆಮ್ಮದಿ ಕರುಣಿಸಲು ದೇವರಲ್ಲಿ ಪ್ರಾರ್ಥನೆ, ಉತ್ಸವಕ್ಕೆ ಹರಿದು ಬಂದ ಭಕ್ತ ಸಾಗರ. ವಕ್ಫ್ನಿಂದ ರೈತರ ಜಮೀನು ಹಾಗೂ ಹಿಂದೂ ದೇಗುಲಗಳ ಆಸ್ತಿ ಕಬಳಿಕೆ ಕ್ರಮವನ್ನು ಖಂಡಿಸಿ ಮಂಡ್ಯ ತಾಲೂಕಿನ ಕೊತ್ತತ್ತಿಯಲ್ಲಿ ಹಿಂದೂ ಸಂಘಟನೆಗಳಿಂದ ಬೈಕ್ ರ್ಯಾಲಿ ನಡೆಸಲಾಯಿತು.
ವಕ್ಫ್ ಆಸ್ತಿ ರದ್ದಾಂತ ಹಾಗೂ ರಾಜ್ಯ ಸರ್ಕಾರ ಮತ್ತು ವಕ್ಫ್ ವಿರುದ್ಧ ಮಂಡ್ಯ ತಾಲೂಕಿನ ಕೊತ್ತತ್ತಿ ಗ್ರಾಮದಿಂದ ಡಿಸಿ ಕಚೇರಿವರೆಗೆ ರ್ಯಾಲಿ ನಡೆಸಲಾಗಿದೆ. ಹಿಂದೂ ಸಂಘಟನೆಗಳ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ನಡೆದಿದ್ದು, ರೈತರ ಜಮೀನು ಉಳಿಯಲಿ, ವಕ್ಫ್ ತೊಲಗಲಿ ಎಂಬ ಘೋಷಣೆಯೊಂದಿಗೆ ರ್ಯಾಲಿ ನಡೆದಿದೆ. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ನೇತೃತ್ವದಲ್ಲಿ ರ್ಯಾಲಿ ನಡೆಯಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ರೈತರ ಜಮೀನಿನ ಕಂದಾಯ ದಾಖಲೆಗಳಲ್ಲಿ ವಕ್ಫ್ ಹೆಸರು ನಮೂದು ಮಾಡಿರುವುದಕ್ಕೆ ಕಾರ್ಯಕರ್ತರು ಖಂಡನೆ ವ್ಯಕ್ತಪಡಿಸಿದರು.
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಮುಲ್ಲಾ ಸಿದ್ದರಾಮುಲ್ಲಾ ಖಾನ್ಗೆ, ಜಮೀರ್ ಅಹಮದ್ ಖಾನ್ ಭ್ರಷ್ಟ ಜಮೀರ್ ಅಹಮದ್ ಖಾನ್ಗೆ ತೊಲಗಲಿ. ಯಾತಕ್ಕಾಗಿ ಹೋರಾಟ?
ಮುಖ್ಯಮಂತ್ರಿ ಸಿದ್ದರಾಮಯ್ಯ, ವಕ್ಫ್ ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ಧಿಕ್ಕಾರ ಕೂಗಲಾಯಿತು. ವಕ್ಫ್ ಬೋರ್ಡನ್ನು ವಜಾಗೊಳಿಸಬೇಕು ಅಂತ ಅವರು ಒತ್ತಾಯಿಸಿದರು. ಕೊತ್ತತ್ತಿ ಗ್ರಾಮದಲ್ಲಿ 3 ಎಕರೆ ವಕ್ಫ್ ಬೋರ್ಡ್ ಎಂದು RTCಯಲ್ಲಿ ನಮೂದು ಮಾಡಿರುವುದು ಖಂಡನೀಯ, ತಕ್ಷಣವೇ ರೈತರ ಜಮೀನು ಉಳಿಸಬೇಕು ಅಂತ ಅವರು ಒತ್ತಾಯಿಸಿದರು.
ನಾವು ಒಗ್ಗಟ್ಟಾಗಿರಿದ್ರೆ ಎಲ್ಲ ಥರದ್ದು ನಮ್ಗೆ ಏನೇನು ಬೇಕೋ ಅದನ್ನ ಪಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಈಗ ಏನು ಕಾಯ್ದೆ ಒಂದು ಮೂವ್ ಆಗಬೇಕಲ್ಲ, ಆ ಕಾಯ್ದೆ ಮೂವ್ ಓಡಿಸ್ಕಡೆ ಏನೇನು ಪಡ್ಕೋಬೇಕು ಇವರೆಲ್ಲರೂ ಪಡ್ಕೊತಾರೆ. ಅದು ಏನು ನಮ್ಮ 15,000 ಎಕರೆ ಮಂಡ್ಯ ಜಿಲ್ಲೆಯಲ್ಲಿ 15,000 ಎಕರೆನ ಅವ್ರು ಪಡ್ಕೋತಾರೆ ಅಂತ ಹೇಳಿದ್ರೆ ಯಾರಿಂದ ದಾನ ಬರುತ್ತೆ ಅವ್ರಿಗೆ? ಫಸ್ಟ್ ಆಫ್ ಆಲ್ ಯಾರು ಕೊಟ್ಟಿದಾರ ದಾನ? ಯಾವ ಮುಸಲ್ಮಾನ್ ಕೊಟ್ಟಿದಾರ ದಾನ?
ಹಿಂದೂ ದೇವಾಲಯಗಳಿರ್ಬೋದು, ಮಠ ಮಂದಿರ ಇರ್ಬೋದು, ಇಂಥದ್ದೆಲ್ಲ ವಕ್ಫ್ ಹೆಸರನ್ನ ಏನು ಸೇರಿಸಿದ್ದಾರೆ ಅದನ್ನು ತೆಗೆಯೋವರೆಗೂ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಹೋರಾಟ ನಿಲ್ಲುವುದಿಲ್ಲ. ಯಾವುದೇ ಕಾರಣಕ್ಕೆ ಸರ್ಕಾರಿ ಭೂಮಿ ಸರ್ಕಾರಕ್ಕೆ ಉಳಿಬೇಕು. ಇದು ಹಿಂದೂ ರಾಷ್ಟ್ರ, ಹಿಂದೂ ಭೂಮಿ, ಇವು ಹಿಂದೂ ಭೂಮಿ ಉಳಿವಿಗೋಸ್ಕರ ಇವತ್ತು ಹೋರಾಟ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೆ ನಮ್ಮ ಹೋರಾಟ ಜಯ ಸಿಗೋವರೆಗೂ ನಾವು ನಿಲ್ಲುವುದಿಲ್ಲ ಅನ್ನೋ ಮಾತನ್ನ ಈ ಮುಖಾಂತರ ನಿಮ್ಮ ಮುಖಾಂತರ ತಿಳಿಸೋಕೆ ಇಷ್ಟಪಡ್ತೀನಿ. ಬಸವರಾಜು, ಮೈಸೂರು ವಿಭಾಗ ಸಂಯೋಜಕ.
ಯಾವ ಅವಾಗಿನಿಂದ ಇದೆ. ಇಲ್ಲಿವರೆಗೂ ಯಾವುದೇ ತಕರಾರು ಏನೂ ಇರಲಿಲ್ಲ. ಅದು ದೇವಸ್ಥಾನದ ಮುಚ್ಕೋಬೇಕು ಅಂತ ಕಾಲದಿಂದ ಇತ್ತು. ಆದರೆ ಇವತ್ತಿನ ದಿವಸ ಈ ಸರ್ಕಾರ ಬಂದ ಮೇಲೆ ಅದನ್ನು ಒಪ್ಪಳಿಗೆ ಸೇರಿಸಿ ಇವತ್ತು ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು, ಯುವಕರು ಎಲ್ಲ ಸೇರಿ ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ.
ಕೇಂದ್ರ ಸಚಿವ HD Kumaraswamy ವಿರುದ್ಧ ಸಚಿವ ಜಮೀರ್ ಅಹಮದ್ ನೀಡಿರುವ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ಮಳವಳ್ಳಿ ಪಟ್ಟಣದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿದರು.
ಕೇಂದ್ರ ಸಚಿವ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ವಿರುದ್ಧ ಸಚಿವ ಜಮೀರ್ ಅಹಮದ್ ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಮಳವಳ್ಳಿ ಪಟ್ಟಣದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಪೇಟೆ ವೃತ್ತದಲ್ಲಿ ನೆರೆದ ಮುಖಂಡರು ಹಾಗೂ ಕಾರ್ಯಕರ್ತರು ಸಚಿವ ಜಮೀರ್ ಅಹಮದ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭೆಯ ಮಾಜಿ ಉಪಾಧ್ಯಕ್ಷ ಹಾಗೂ ಹಿರಿಯ ಜೆಡಿಎಸ್ ಮುಖಂಡರಾದ ನಂದಕುಮಾರ್ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಗೂ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಕೃಷ್ಣ ಅವರು, ಜೆಡಿಎಸ್ ಪಕ್ಷದಿಂದ ಅದರಲ್ಲೂ ದೇವೇಗೌಡ ಕುಟುಂಬದ ನೆರವಿನಿಂದಲೇ ರಾಜಕೀಯವಾಗಿ ಬೆಳೆದ ಜಮೀರ್ ಅಹಮದ್ ಖಾನ್ ತನ್ನನ್ನು ಬೆಳೆಸಿದ ಕುಮಾರಸ್ವಾಮಿ ವಿರುದ್ಧ ಅವಹೇಳನಕಾರಿ ಪದ ಬಳಕೆ ಮಾಡಿರುವುದು ದುರಹಂಕಾರದ ಪರಮಾವಧಿ ಅಂತ ಹೇಳಿದರು. ಚುನಾವಣೆ ಇನ್ನಿತರ ಸಂದರ್ಭದಲ್ಲಿ ಜೆಡಿಎಸ್ ಬಿಜೆಪಿ ನಾಯಕರ ವಿರುದ್ಧ ಉದ್ದಟತನದ ಹೇಳಿಕೆ ನೀಡುತ್ತಾ ಧರ್ಮ ಕೋಮುವಾದದ ಹೆಸರಿನಲ್ಲಿ ಜನರನ್ನು ಪ್ರಚೋದಿಸುವ ಹೇಳಿಕೆ ನೀಡುತ್ತಾ ಸಮಾಜದ ಶಾಂತಿಗೆ ಭಂಗ ಉಂಟು ಮಾಡುತ್ತಿರುವ ಬೇಜವಾಬ್ದಾರಿ ಜಮೀರ್ ಅಹಮದ್ ಖಾನ್ ಅವರನ್ನು ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸುವಂತೆ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ನಂತರ ಮೆರವಣಿಗೆಯಲ್ಲಿ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಒಂದು ಪ್ರತಿಭಟನೆ ಮುಖಾಂತರ ಜಮೀರ್ ಅಹಮದ್ ಖಾನ್ ರವ್ರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ತಕ್ಷಣದಲ್ಲೇ ಜಮೀರ್ ಅಹಮದ್ ರವ್ರನ್ನ ವಜಾ ಮಾಡಬೇಕು ಅಂತ ನಾವು ರಾಜ್ಯಪಾಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಜಮೀರ್ ಅಹಮದ್ ರವರೇ, ಈ ಭಾರತ ದೇಶದ ಕೀರ್ತಿ ಪತಾಕೆಯನ್ನ ದೇಶ ವಿದೇಶಗಳಲ್ಲಿ ಪಸರಿಸಿದಂತ ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮದವರು. ಆದರೆ ಯಾವ ಒಬ್ಬ ಮುಸ್ಲಿಮಾನರು ಕೂಡ ಸ್ವಾಮಿ ವಿವೇಕಾನಂದರ ಬಗ್ಗೆ ಟೀಕೆ ಮಾಡಲಿಲ್ಲ.
ಪ್ರತಿಭಟನೆಯಲ್ಲಿ ಪುಟ್ಟಸ್ವಾಮಿ, ಬಸವರಾಜು, ಪ್ರಶಾಂತ್, ನಾಗೇಶ್, ಹನುಮಂತು, ಪ್ರಭು, ಕಾಂತರಾಜು, ಸಿದ್ದಾಚಾರಿ, ಅಂಕನಾಥ್, ದುಗ್ಗನಹಳ್ಳಿ ನಾಗರಾಜು ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಸಿರಿ ಪ್ರಕಾಶನ ಮಂಡ್ಯ ಹಾಗೂ ಕರ್ನಾಟಕ ಸಂಘ ಇವರ ಆಶ್ರಯದಲ್ಲಿ ತಾರಾ ಸಮೂಹ ಸಂಸ್ಥೆಗಳ ಮಾಲೀಕರಾದ ಡಾಕ್ಟರ್ ಕೆ ಚಂದ್ರಶೇಖರ್ ಬರೆದಿರುವ ಮುಖವಾಡಗಳು ಕವನ ಸಂಕಲನ ಬಿಡುಗಡೆ ಹಾಗೂ ಅಭಿನಂದನಾ ಸಮಾರಂಭ ಇದೇ 15ರ ಶುಕ್ರವಾರ ಸಂಜೆ 5 ಗಂಟೆಗೆ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆಯಲಿದೆ ಎಂದು ಹಿರಿಯ ಪತ್ರಕರ್ತರಾದ ಕೊಳಲು ಶ್ರೀಪಾದು ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಹಿರಿಯ ಪತ್ರಕರ್ತರಾದ ಕೊಳಲು ಶ್ರೀಪಾದರವರು, ಚಂದ್ರಶೇಖರ್ ಅವರು ವೈದ್ಯ ವೃತ್ತಿಯ ಜೊತೆಗೆ ಸಾಹಿತ್ಯ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಜಿಲ್ಲೆಯಲ್ಲಿಯೇ ಇದೊಂದು ಪ್ರಥಮ ಪ್ರಯತ್ನವಾಗಿದೆ. ವೈದ್ಯ ವೃತ್ತಿಯನ್ನು ಮುಂದುವರಿಸಿಕೊಂಡು ಸಾಹಿತ್ಯದಲ್ಲಿ ಅವರ ಅಭಿರುಚಿ ಮೆಚ್ಚುವಂಥದ್ದು ಅಂತ ಹೇಳಿದರು. ವೃತ್ತಿ ಜೊತೆಗೆ ಸಾಹಿತ್ಯವನ್ನು ಅಭಿರುಚಿಯಾಗಿ ಬಳಸಿಕೊಂಡಿದ್ದಾರೆ. ಮುಖವಾಡ ಕೃತಿ ಸಮಾಜದ ಹಲವು ವಿಚಾರಗಳನ್ನು ಅನಾವರಣಗೊಳಿಸಲಿದೆ ಅಂತ ಹೇಳಿದರು.
ಡಯಾಗ್ನೋಸ್ಟಿಕ್ ಸೆಂಟರ್ನ ಡಾಕ್ಟರ್ ಚಂದ್ರಶೇಖರ್ ಅವರು ಈಗಾಗಲೇ ಎರಡು ಕವನ ಸಂಕಲನಗಳನ್ನು ಬಿಡುಗಡೆ ಮಾಡಿ, ಈಗ ಮೂರನೇ ಕವನ ಸಂಕಲನ ಮುಖವಾಡಗಳು, ಅದನ್ನು ಬಿಡುಗಡೆಗೆ ನಿಮ್ಮೆಲ್ಲರನ್ನು ಆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂಡ್ಯದಲ್ಲಿ ಸಾಹಿತ್ಯ ಕ್ರಾಂತಿ ಮೂಡಿಸಿರ್ತಕ್ಕಂತಹ ನಮ್ಮೆಲ್ಲರ ಹಿರಿಯರು ಪೂಜ್ಯರು ಆದ ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡರು ಈ ಸಮಾರಂಭದ ಅಧ್ಯಕ್ಷತೆ ವಹಿಸುತ್ತಾರೆ. ಕರ್ನಾಟಕದ ರಾಜಕೀಯದಲ್ಲಿ ಹೊಸ ಬಿರುಗಾಳಿಯನ್ನೇ ಎಬ್ಬಿಸಿದಂತಹ ಸಜ್ಜನ ಮತ್ತು ಬಡವರ ಬಂಧು ಸೇವೆಗಾಗಿ ತಮ್ಮನ್ನೇ ಅರ್ಪಿಸಿಕೊಂಡಿರ್ತಕ್ಕಂತಹ ಕನಕಪುರ ಲೋಕಸಭಾ ಕ್ಷೇತ್ರದ KN Manjunath, Jayadeva ಹೃದಯ ಕೇಂದ್ರದ ನಿವೃತ್ತ ನಿರ್ದೇಶಕರು ಮಂಜುನಾಥ್ ಅವರು ಈ ಕೃತಿಯನ್ನು ಲೋಕಾರ್ಪಣೆ ಮಾಡಲು ಆಗಮಿಸುತ್ತಿದ್ದಾರೆ. ವೃತ್ತಿ ಜೊತೆಗೆ ಇವರು ಹವ್ಯಾಸವನ್ನು, ಕವಿತೆ ಬರೆಯುವ ಹವ್ಯಾಸವನ್ನು ಇಟ್ಕೊಂಡಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನೀವೆಲ್ಲ ದಯಮಾಡಿ ಬಂದು ಒಂದು ಸಹಕಾರ ನೀಡಬೇಕು ಅಂತ ಮತ್ತೆ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ತೇನೆ.
ಕೃತಿಯ ಲೇಖಕರಾದ ಡಾಕ್ಟರ್ ಚಂದ್ರಶೇಖರ್ ಅವರು ಮಾತನಾಡಿ ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಕೃತಿಯಲ್ಲಿ ಅನೇಕ ಗಂಭೀರ ವಿಚಾರಗಳಿದ್ದಾವೆ ಅಂತ ಅವರು ತಿಳಿಸಿದರು.
ನಾನು ವೈದ್ಯನಾಗಿದ್ದುಕೊಂಡು ಹೆಚ್ಚು ಸಂವೇದನಾಶೀಲಾಗಿರೋ ಕಾರಣ ಸಮಾಜದಲ್ಲಿ ನಡೀತಾ ಇರ್ತಕ್ಕ ಘಟನೆಗಳು ಇವುಗಳನ್ನೆಲ್ಲ ನನ್ನ ಕವನ ಸಂಕಲನದಲ್ಲಿ ತಂದಿದ್ದೀನಿ. ಇಲ್ಲಿ ನನ್ನ ಕವನ ಸಂಕಲನದಲ್ಲಿ ಕಲ್ಕತ್ತಲ್ಲಿ ನಡೆದಂಥ ಘಟನೆ ಬಗ್ಗೆ ಇದೆ, ಒಂದು ವಯನಾಡಿನಲ್ಲಿ ಆಗಿರ್ತಕ್ಕಂಥ ಆ ಘೋರವಾದಂಥ ಒಂದು ಆ ಘಟನೆಗಳ ಬಗ್ಗೆ ಇದೆ. ಮತ್ತು ಸರ್ ಹೇಳಿದಾಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ, ಕಾವೇರಿ ಹೋರಾಟ ಇಷ್ಟೆಲ್ಲ ಹೋರಾಟ ಮಾಡ್ತಾಯಿದ್ದಾರೆ, ಕಾವೇರಿ ಸಮಸ್ಯೆಗಳು ಇಷ್ಟು ವರ್ಷ ಆದರೂ ಬಗೆಹರಿತಾ ಇಲ್ಲ, ಕಾವೇರಿ ಹೋರಾಟದ ಬಗ್ಗೆ ಇದೆ. ಮತ್ತು ಈ ಜನನಿತ್ಯ ನಡೀತಾ ಇರ್ತಕ್ಕಂಥ ಎಲ್ಲ ಸಂಗತಿಗಳ ಬಗ್ಗೆ ನನ್ನ ಕವನ ಸಂಕಲನದಲ್ಲಿ ನಾನು ದಾಖಲು ಮಾಡಿದ್ದೀನಿ.
ಗೋಷ್ಠಿಯಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಇಂಡುವಾಳ ಚಂದ್ರಶೇಖರ್ ಉಪಸ್ಥಿತರಿದ್ದರು.
ಮಂಡ್ಯ ತಾಲೂಕಿನ ಚಿಕ್ಕಮಂಡ್ಯ ಗ್ರಾಮದಲ್ಲಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ನಾಗರಿಕರ ಒತ್ತಾಸೆಯ ಮೇರೆಗೆ ಶಾಸಕ ರವಿಕುಮಾರ್ ಗೌಡರ ಅನುದಾನದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು.
ಮಂಡ್ಯ ತಾಲೂಕಿನ ಚಿಕ್ಕಮಂಡ್ಯ ಗ್ರಾಮದಲ್ಲಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ಈ ಬಗ್ಗೆ ನಾಗರಿಕರು ಹಲವು ಬಾರಿ ಮನವಿ ಮಾಡಿಕೊಂಡಿದ್ದರು. ನಾಗರಿಕರ ಒತ್ತಾಸೆಗೆ ಸ್ಪಂದಿಸಿದ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ತಮ್ಮ ಅನುದಾನದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕರನ್ನ ಮಹಿಳೆಯರು ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ರವಿಕುಮಾರ್, ಕಾಮಗಾರಿಯನ್ನು ಸಂಪೂರ್ಣವಾಗಿ ಮುಗಿಸಬೇಕು ಮತ್ತು ಪಾರದರ್ಶಕತೆಯಿಂದ ಕಾಮಗಾರಿಯನ್ನು ಶೀಘ್ರವಾಗಿ ಮುಗಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ ಮಂಡ್ಯ ನಗರದಲ್ಲೇ ಆಯೋಜನೆ ಆಗಬೇಕು, ಜೊತೆಗೆ ಸಾಹಿತಿಗಳನ್ನೇ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಮಾಡಬೇಕು ಎಂದು ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಪ್ರದೀಪ ಕುಮಾರ ಹೆಬ್ರಿ ತಿಳಿಸಿದರು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜನೆ ಮಾಡಿದ್ದ ಪ್ರತಿ ವಾರದ ಮಾಧ್ಯಮ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಹಿರಿಯ ಲೇಖಕರಾದ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿಯವರು, ಮಂಡ್ಯದಲ್ಲಿ ಮೂರನೇ ಬಾರಿಗೆ ನಡೆಯುತ್ತಿರುವ ಸಾಹಿತ್ಯ ಸಂಭ್ರಮವನ್ನು ನಾನು ಕೂಡ ಎದುರು ನೋಡುತ್ತಿದ್ದೇನೆ. ಪರಿಷತ್ನ ರಾಜ್ಯಾಧ್ಯಕ್ಷರಾದ ಜೋಶಿಯವರು ಚುನಾವಣೆ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾದರೆ ಮಂಡ್ಯಕ್ಕೆ ಸಮ್ಮೇಳನ ತರುವುದಾಗಿ ಭರವಸೆ ನೀಡಿದರು. ಅದರಂತೆ ಅವರು ತಮ್ಮ ಮಾತನ್ನು ಉಳಿಸಿಕೊಂಡಿದ್ದಾರೆ ಅಂತ ಹೇಳಿದರು. ಇದರ ಜೊತೆಗೆ ನಾವು ಈ ಹಿಂದಿನ ಅಧ್ಯಕ್ಷರಾಗಿದ್ದ ದಿವಂಗತ ರವಿಕುಮಾರ್ ಅವರನ್ನು ನೆನಪು ಮಾಡಿಕೊಳ್ಳಬೇಕು. ಅವರು ಸಹ ಶ್ರಮವಹಿಸಿ ಈ ಸಮ್ಮೇಳನವನ್ನು ತರೋದಕ್ಕೆ ಪ್ರಯತ್ನ ಪಟ್ಟಿದ್ದರು ಅಂತ ಹೇಳಿದರು. ಸಮ್ಮೇಳನದ ಬಗ್ಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಅಥವಾ ಅಭಿಪ್ರಾಯ ಭೇದಗಳು ಎಷ್ಟೇ ಇರಲಿ, ಆದರೆ ಮಂಡ್ಯ ಜಿಲ್ಲೆಯ ಕೀರ್ತಿಯನ್ನು ನಾಡಿನಾದ್ಯಂತ ಹಬ್ಬಬೇಕು. ಈ ಸಮ್ಮೇಳನ ಜಿಲ್ಲೆಯ ಹಿರಿಮೆ ಗರಿಮೆಯನ್ನು ಹೆಚ್ಚಿಸಬೇಕು ಅಂತ ಸಲಹೆ ನೀಡಿದರು.
ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯುವಂತಹ ಈ ಸಂದರ್ಭದಲ್ಲಿ ಓರೆ ಕೋರೆಗಳು, ಮೇಲು ಕೆಳಗುಗಳು, ತಪ್ಪು ಒಪ್ಪುಗಳು ಎಷ್ಟೇ ಆಗಿರಬಹುದು, ಅದನ್ನು ಕೇವಲ ನಮ್ಮ ಸೀಮಿತ ಚೌಕಟ್ಟಿನ ಒಳಗೆ ಇರಿಸಿಕೊಂಡು ಮಂಡ್ಯ ಜಿಲ್ಲೆಯ ಕೀರ್ತಿ ನಾಡಿನಾದ್ಯಂತ ಹಬ್ಬುವ ರೀತಿಯಲ್ಲಿ ಈ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸುವಂತಹ ಒಂದು ದೊಡ್ಡ ಜವಾಬ್ದಾರಿ ನಮ್ಮದಿದೆ. ನಮ್ಮೊಳಗೆ ಏನಾದರೂ ಜಗಳ ಇರ್ಬೋದು, ಏನಾದರೂ ಇರ್ಬೋದು, ನಾವು ನಾವೇ ಮಾಡ್ಕೊಂಡು ಹೋಗೋಣ. ಆದರೆ ಸಾರ್ವಜನಿಕವಾಗಿ ಮಂಡ್ಯದಲ್ಲಿ ನಡೆಯುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಜಿಲ್ಲೆಯ ಹಿರಿಮೆ ಗರಿಮೆಗಳನ್ನು ಮಂಡ್ಯ ಜಿಲ್ಲೆಯ ಸಾಹಿತ್ಯರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಇನ್ನಿತರ ಸಮಾಜ ಸುಧಾರಕ ಚಿಂತಕರಾಗಿರ್ಬೋದು, ಇವರೆಲ್ಲರ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರೀತಿಯನ್ನು ನಾಡಿನೆಲ್ಲೆಡೆ ತೋರಿಸಿಕೊಡುವಲ್ಲಿ ನಾವೊಂದು ಮಹತ್ವದ ಕೆಲಸವನ್ನು ಖಂಡಿತಕ್ಕೂ ಮಾಡಬೇಕಾಗಿದೆ. ಯಾಕಂದರೆ ಮಂಡ್ಯಕ್ಕೆ ಇತಿಹಾಸ ಇರುವಂಥದ್ದು 85 ವರ್ಷಗಳು, ಮಂಡ್ಯ ಜಿಲ್ಲೆಗೆ ಇತಿಹಾಸ ಇರುವಂಥದ್ದು. ನಾಲ್ವಡಿಯವರ ಕೊನೆಯ ವರ್ಷಗಳಲ್ಲಿ ಮಂಡ್ಯ ಜಿಲ್ಲೆಯ ರೂಪುಗೊಂಡ ನಂತರ ಈಗ 85ನೇ ಸಂಭ್ರಮದಲ್ಲಿದ್ದೀವಿ. ನಮ್ಮ ಸಮ್ಮೇಳನ 87ನೇ ಸಮ್ಮೇಳನ ಆಗಿರ್ತದೆ. ಹಾಗಾಗಿ ನನಗೆ ಇರುವಂತಹ ಆಸೆ ಏನು ಅಂದರೆ, ಕೇವಲ ಸಮ್ಮೇಳನಕ್ಕೆ ಬರುವಂತಹ ರಾಜ್ಯದ ದೇಶದ ಬೇರೆ ಬೇರೆ ಪ್ರತಿನಿಧಿಗಳಿಗೆ ಮಾತ್ರ ನಮ್ಮ ಸಮ್ಮೇಳನವನ್ನು ಸೀಮಿತವಾಗಿ ಇರಿಸಿಕೊಳ್ಳದೆ ಮಂಡ್ಯದಲ್ಲಿರುವಂತಹ 12ರಿಂದ 22ರ ವಯೋಮಾನದ ಎಲ್ಲ ವಿದ್ಯಾರ್ಥಿ ಯುವಕರಿಗೆ ಈ ಸಾಹಿತ್ಯ ಸಮ್ಮೇಳನದ ಮಹತ್ವವನ್ನು, ಇದರ ಮುಖಾಂತರ ಸಾಹಿತ್ಯದಲ್ಲಿ ನಾವು ಯಾವ ಪ್ರೀತಿಯನ್ನು ಬೆಳೆಸ್ಕೋಬೋದು, ಯಾವ ಪ್ರೀತಿಯನ್ನು ತೋರಿಸ್ಬೋದು, ಮುಂದಿನ ದಿವಸಗಳಲ್ಲಿ ನಾವು ಸಾಹಿತಿಗಳಾಗಿನೋ ಅಥವಾ ಓದುಗರಾಗಿನೋ ಯಾವ ರೀತಿಯಲ್ಲಿ ಮಂಡ್ಯದ ಕೀರ್ತಿಯನ್ನು ಹೆಚ್ಚಿಸಬಹುದು ಅನ್ನುವುದಕ್ಕೆ ಒಂದಷ್ಟು ಪ್ರಾಧಾನ್ಯತೆ ಕೊಡಬೇಕು ಅನ್ನುವಂತಹ ಒಂದು ಭಾವನೆ ನಾನು ಇಟ್ಕೊಂಡಿದ್ದೀನಿ.
ಪ್ರತಿ ಜಿಲ್ಲೆಯಿಂದ 12ರಿಂದ 22 ವರ್ಷ ವಯೋಮಾನದ ಸಮ್ಮೇಳನಕ್ಕೆ ವಿದ್ಯಾರ್ಥಿಗಳನ್ನು ಕರೆಸಿತರಬೇಕು. ಈ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರು ಮನಸ್ಸು ಮಾಡಬೇಕು. ಪ್ರತಿ ಜಿಲ್ಲೆಯಿಂದ 50 ವಿದ್ಯಾರ್ಥಿಗಳನ್ನು ಕರೆಸಿ ಅವರಿಗೆ ಸಾಹಿತ್ಯದ ದಾರಿಯನ್ನು ತೋರಬೇಕು. ಇದು ಪ್ರಮುಖವಾಗಿ ಆಗಬೇಕಾದ ಕೆಲಸ ಅಂತ ಅವರು ಹೇಳಿದರು. ಸಮ್ಮೇಳನಕ್ಕೆ ಅಧ್ಯಕ್ಷರನ್ನು ಆಯ್ಕೆ ಮಾಡುವಾಗ ಕೃತಿಗಳು ಮುಖ್ಯವಾಗುವುದಿಲ್ಲ, ಬದಲಾಗಿ ವ್ಯಕ್ತಿತ್ವ ಮುಖ್ಯವಾಗುತ್ತದೆ. ವಿಶೇಷವಾಗಿ ಸಮ್ಮೇಳನ ಅಧ್ಯಕ್ಷರನ್ನು ಆಯ್ಕೆ ಮಾಡುವಾಗ ಸಾರ್ವಜನಿಕ ಒಪ್ಪಿಗೆಯನ್ನು ಪಡೆದುಕೊಳ್ಳುವುದು ಒಳ್ಳೆಯದು ಅಂತ ತಿಳಿಸಿದರು. ಸಮ್ಮೇಳನ ಆಯೋಜನೆ ಮಂಡ್ಯ ನಗರದಲ್ಲಿ ಆಗಬೇಕು, ಜೊತೆಗೆ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಸಾಹಿತಿಗಳನ್ನೇ ಆಯ್ಕೆ ಮಾಡಬೇಕೆಂಬುದು ನನ್ನ ಅಭಿಪ್ರಾಯ ಕೂಡ ಅಂತ ಹೆಬ್ರಿ ತಿಳಿಸಿದರು. ಗೋಷ್ಠಿಯಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ BP Prakash, ಪ್ರಧಾನ ಕಾರ್ಯದರ್ಶಿ ಆನಂದ್, ಉಪಾಧ್ಯಕ್ಷರಾದ ನವೀನ್ ಕುಮಾರ್ ಉಪಸ್ಥಿತರಿದ್ದರು.
ಕೆಆರ್ಪೇಟೆ ಪಟ್ಟಣದಲ್ಲಿ ದೇವಿರಮ್ಮ ಅಮ್ಮನವರ ಉತ್ಸವವು ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯಿತು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಉತ್ಸವದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾದರು.
ಕೆಆರ್ಪೇಟೆ ಪಟ್ಟಣದಲ್ಲಿ ದೇವಿರಮ್ಮ ಅಮ್ಮನವರ ಉತ್ಸವವು ಸಡಗರ ಸಂಭ್ರಮದಿಂದ ನಡೆಯಿತು. ಪಟ್ಟಣದ ಅಂಬೇಡ್ಕರ್ ನಗರ ಬಡಾವಣೆಯ ಜನರು, ಮಹಿಳೆಯರು, ಪುರುಷರು ಮತ್ತು ಮಕ್ಕಳು ಉತ್ಸವದಲ್ಲಿ ಪಾಲ್ಗೊಂಡರು. ದೇವಿರಮ್ಮ ಅಮ್ಮನವರ ದೇವರನ್ನ ಒಳಗರೆ ಮೆಣಸ ಗ್ರಾಮದಿಂದ ಪಟ್ಟಣದ ಹೊರಭಾಗದಲ್ಲಿರುವ ದೇವಿರಮ್ಮನಿ ಕೆರೆಯಲ್ಲಿ ಅಮ್ಮನವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಂತರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಹಾದು ಬಂದು ಅಂಬೇಡ್ಕರ್ ನಗರ ಬಡಾವಣೆಯಲ್ಲಿರುವ ಚಿಕ್ಕಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಮಾಡಲಾಯಿತು. ಬಡಾವಣೆಯ ಎಲ್ಲ ಬೀದಿಗಳಲ್ಲಿ ಅಮ್ಮನವರನ್ನ ಮೆರವಣಿಗೆ ಮಾಡಲಾಗುತ್ತಿತ್ತು. ನಂತರ ದೇವಿರಮ್ಮ ಅಮ್ಮನವರ ಪ್ರತಿಷ್ಠಾಪನೆ ಮಾಡಲಾಗಿರುವ ದೇವಿರಮ್ಮ ಅಮ್ಮನವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಲಾಗುತ್ತದೆ. ಮೆರವಣಿಗೆ ಹೊರಡುವ ಮುನ್ನ ದೇವಿರಮ್ಮ ಅಮ್ಮನವರ ಹಿಂದೆ ಮಹಿಳೆಯರು, ಯುವತಿಯರು ತಂಬಿಟ್ಟು ಹೊತ್ತು ಸಾಗಿದರು. ತಮಟೆಯ ಸದ್ದಿಗೆ ದೇವಿರಮ್ಮ ಅಮ್ಮನವರ ನೃತ್ಯ ನೋಡಿದ ಭಕ್ತರು ಪುಳಕಿತರಾದರು. ಉತ್ಸವದಲ್ಲಿ ಎಲ್ಲ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ದೇವಿರಮ್ಮ ಅಮ್ಮನವರ ಉತ್ಸವದ ಅಂಗವಾಗಿ ಅಂಬೇಡ್ಕರ್ ನಗರ ಬಡಾವಣೆಯ ಎಲ್ಲ ಬೀದಿಗಳು ಬಗೆಬಗೆಯ ಬಣ್ಣದ ರಂಗೋಲಿ, ತಳಿರು ತೋರಣಗಳಿಂದ ಸಿಂಗಾರವಾಗಿದ್ದವು. ಈ ಸಂದರ್ಭದಲ್ಲಿ ಯಜಮಾನರುಗಳಾದ ಪ್ರೇಮಕುಮಾರ್, ಸೌಭಾಗ್ಯ, ಉಮೇಶ್, RTO ಅಧಿಕಾರಿ ಮಲ್ಲಿಕಾರ್ಜುನ್, ಗಂಜಿಗೆರೆ ಮಹೇಶ್, ರಮೇಶ್, ದೊಡ್ಡಯ್ಯ, ಶಿವಪ್ರಕಾಶ್ ಸೇರಿದಂತೆ ಅನೇಕ ಯುವಕರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು.
ಭಾರತದ ನಂಬರ್ 1 ಟೈಲ್ಸ್ ಕಂಪನಿಯಾದ ಕಜಾರಿಯಾ ರಾಮನಗರದಲ್ಲಿ ಇಂದಿರಾ ಹೋಮ್ಸ್ನ ನೂತನ ಶಾಖೆ ಪ್ರಾರಂಭೋತ್ಸವದ ಜೊತೆಗೆ ಮಕ್ಕಳ ದಿನಾಚರಣೆ ಅಂಗವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮವನ್ನು ನವೆಂಬರ್ 14ರ ಗುರುವಾರ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಖೆಯ ಮುಖ್ಯಸ್ಥರಾದ ಹಾಳೇಗೌಡ ತಿಳಿಸಿದರು.
ತಮ್ಮ ನೂತನ ಶಾಖೆಯ ಬಗ್ಗೆ ವಿವರ ನೀಡಿದ ಹಾಳೇಗೌಡ ಅವರು, ಜಿಲ್ಲೆಯ ಜನತೆ ಮನೆ ನಿರ್ಮಾಣಕ್ಕೆ ಬೇಕಾದ ಟೈಲ್ಸ್ಗಳ ಖರೀದಿಗೆ ಇನ್ನು ಮುಂದೆ ಬೆಂಗಳೂರು, ಮೈಸೂರು, ಮಂಡ್ಯಕ್ಕೆ ಹೋಗಬೇಕಾಗಿಲ್ಲ. ಭಾರತದಾದ್ಯಂತ ಉನ್ನತ ಶ್ರೇಣಿಯ ಗುಣಮಟ್ಟದ ಉತ್ಪನ್ನಗಳನ್ನು ಪೂರೈಕೆ ಮಾಡುತ್ತಿರುವ ನಂಬರ್ 1 ಟೈಲ್ಸ್ ಕಂಪನಿಯಾದ ಕಜಾರಿಯಾ ರಾಮನಗರ ಜಿಲ್ಲೆಯಲ್ಲೇ ಇಂದಿರಾ ಹೋಮ್ಸ್ನ ಏಕೈಕ ಶೋರೂಮನ್ನು ನವೆಂಬರ್ 14ರ ಗುರುವಾರ ಲೋಕಾರ್ಪಣೆ ಮಾಡಲಿದೆ ಅಂತ ಅವರು ಹೇಳಿದರು. ಮಕ್ಕಳ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುತ್ತಿದ್ದೇವೆ. ಜಿಲ್ಲೆಯ ಜನತೆ ಸದುಪಯೋಗ ಪಡೆದುಕೊಳ್ಳುವಂತೆ ಅವರು ಮನವಿ ಮಾಡಿಕೊಂಡರು.
ನಮ್ಮದು ಮೂರನೇ ಬ್ರ್ಯಾಂಚ್ ಅಂತ ಹೇಳ್ಬೋದು, ಶಾಖೆ ಅಂತ ಹೇಳ್ಬೋದು. ಇಲ್ಲಿ ರಾಮನಗರ ಜಿಲ್ಲೆಯಾದ್ಯಂತ ಮಕ್ಕಳ ದಿನಾಚರಣೆ ವಿಶೇಷವಾಗಿ ನವೆಂಬರ್ 14ನೇ ತಾರೀಕರಂದು ನಮ್ಮದು ಪ್ರಾರಂಭೋತ್ಸವ ಇದೆ. ದಯಮಾಡಿ ತಾವು ಇಲ್ಲಿ ರಾಮನಗರ ಜಿಲ್ಲೆಯಾದ್ಯಂತ ಎಲ್ಲ ಮನೆ ಕಟ್ತಾ ಇರೋಂಥವ್ರು ಅಥವಾ ನಿಮ್ಮ ಮುಂದೆ ಮನೆ ಕಟ್ಟೋ ಯೋಜನೆ ಇರೋಂಥವ್ರು ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಉದ್ಘಾಟನೆ ಸಮಾರಂಭದಲ್ಲಿ ನೀವೆಲ್ಲ ಭಾಗವಹಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀವಿ. ವಿಶೇಷತೆ ಏನು ಕಜಾರಿಯಾ ಟೈಲ್ಸ್ ಬಗ್ಗೆ ಅಂತ ಹೇಳಿದ್ರೆ, ಭಾರತಾದ್ಯಂತ ಉತ್ತಮ ಕ್ವಾಲಿಟಿ, ಉತ್ತಮ ಗುಣಮಟ್ಟವನ್ನು ಕಾಪಾಡಿಕೊಂಡು ಸತತ 10 ವರ್ಷಗಳಿಂದ ಮುಂದುವರಿತಾ ಇದೆ ಕಂಪನಿ. ಮತ್ತು ನಿಮಗೆ ಮನೇಲಿ ಟೈಲ್ಸ್ ಅಳವಡಿಸಿದ ಮೇಲೆ ಯಾವುದೇ ಕಲರ್ ನಿಮ್ಮದು ಹಾಳಾಗೋದೇ ಆಗಲಿ, ಸ್ಕ್ರಾಚಸ್ ಆಗೋದೇ ಆಗಲಿ, ಅದು ಫಂಗಸ್ ಥರ ಆಗೋದೇ ಆಗಲಿ, ಈ ಥರ ಯಾವುದೂ ಕೂಡ ನಮ್ಮದು ರಿಯಾಕ್ಷನ್ ಮಾಡಲ್ಲ. ನೆಕ್ಸ್ಟ್ ಜನ್ರೇಷನ್ ಫ್ಲೋರಿಂಗ್ ಅಂತ ಏನು ಹಿಂದೆ 10 ವರ್ಷದ ಹಿಂದೆ ಒಂದು ಯೋಜನೆ ಮಾಡಿದ್ರು ಭಾರತ ಸರ್ಕಾರ, ಅದು ಆ ಭಾಗವಾಗಿ ಬಿಸಿಲು ಮತ್ತು ಮಳೆ ಎರಡೂ ಕಾಲದಲ್ಲೂ ಕೂಡ ಮನುಷ್ಯನಿಗೆ ಮಾನವರಿಗೆ ಯಾವ ಥರ ಆ ಟೈಮಲ್ಲಿ ಇರಬೇಕು ಅದು ಇದನ್ನು ಕಾಪಾಡ್ಕೊಂಡು ಹೋಗ್ತಾಯಿದೆ. ಇದು ನಮ್ಮ ಜೀವನ ಶೈಲಿನಲ್ಲಿ ಯಾವುದೂ ವ್ಯತ್ಯಾಸ ಬರಲ್ಲ. ಮನೆಗೆ ನೀವು ಉತ್ತಮವಾಗಿ ನೆಲಕ್ಕೆ ಮತ್ತು ಗೋಡೆಗೆ ಮನೆ ಮುಂಭಾಗ ನಿಮ್ಮ ವಿನ್ಯಾಸ ತಕ್ಕನಾಗಿ ನೀವು ಅಳವಡಿಸ್ಬೋದು. ನೀವು ಇಲ್ಲಿಂದ ಬೆಂಗಳೂರಿಗೆ ಹೋಗೋದು, ಮಂಡ್ಯ ಹೋಗೋದು ಆ ಥರ ಎಲ್ಲ ಆಗಬಾರ್ದು. ಇಲ್ಲಿ ರೈತ ಜನವರ್ಗ ಇರೋದ್ರಿಂದ ಇಲ್ಲೇ ಅನುಕೂಲ ಸಿಗಬೇಕು, ಇಲ್ಲೇ ಬರಬೇಕು, ಇಲ್ಲೇ ನಾವು ಬಂದು ಒಂದು ಶಾಖೆ ತೆರಿಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಆ ಉದ್ದೇಶನ ಇಲ್ಲಿ ನಾವು ನಿಮ್ಮೆಲ್ಲರ ಆಶೀರ್ವಾದದಿಂದ ನೆರವೇರಿಸ್ತಾ ಇದ್ದೀವಿ. ತಾವೆಲ್ಲ ಬಂದು ಈ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಹಾಗೂ ನಮ್ಮ ಶಾಖಾ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಸಹಕಾರ ಕ್ಷೇತ್ರದ ಬಗ್ಗೆ ಅಪಾರ ನಂಬಿಕೆ ಇಟ್ಟಿದಂತಹ ಭಾರತದ ಪ್ರಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನವಾದ ನವೆಂಬರ್ 14ರಿಂದ 20ರವರೆಗೆ 7 ದಿನಗಳ ಕಾಲ ಜಿಲ್ಲೆಯಾದ್ಯಂತ ಸಹಕಾರ ಸಪ್ತಾಹವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಂಡ್ಯ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷರಾದ ಕಾಡೇನಹಳ್ಳಿ ರಾಮಚಂದ್ರ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಡ್ಯ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷರಾದ ಕಾಡೇನಹಳ್ಳಿ ರಾಮಚಂದ್ರ ಅವರು, ಪ್ರತಿ ವರ್ಷದಂತೆ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಆಚರಿಸುವಲ್ಲಿ ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯು ಗ್ರಾಮಾಂತರ ಪ್ರದೇಶಗಳ ಅತಿ ನಿಕಟವರ್ತಿಯಾದ ಸಹಕಾರ ಸಂಘಗಳಿಂದ ಸಾಧ್ಯವಾಗಿದ್ದು, ಈ ದಿಶೆಯಲ್ಲಿ ಸಹಕಾರ ಸಂಘಗಳ ಹೊಣೆ ಹಿರಿದಾಗಿದೆ. ಆದ್ದರಿಂದ ಜಿಲ್ಲೆಯ ಎಲ್ಲ ಸಹಕಾರ ಸಂಘಗಳು ಈ ಮಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿವೆ ಅಂತ ಹೇಳಿದರು. ಸಪ್ತಾಹದ ಆಚರಣೆಯ ಸಂದರ್ಭದಲ್ಲಿ ಸಂಘದ ಕಟ್ಟಡವನ್ನು ತಳಿರುತೋರಣಗಳಿಂದ ಅಲಂಕರಿಸಿ ಚಿಂತನ ಮಂಥನಕೂಟಗಳನ್ನು ನಡೆಸುವುದು, ಸಂಘದ ನೈರ್ಮಲ್ಯದ ಬಗ್ಗೆ ಆಸಕ್ತಿ ವಹಿಸುವುದು, ಕಟ್ಟಡವನ್ನು ಸ್ವಚ್ಛವಾಗಿಡಲು ಶ್ರಮದಾನ ನಡೆಸುವುದು, ಸಹಕಾರ ಕ್ಷೇತ್ರದ ಅಭಿವೃದ್ಧಿಗಾಗಿ ಜನಸಾಮಾನ್ಯರಲ್ಲಿ ಆಸಕ್ತಿ ಮೂಡಿಸಲು ಸಭೆ ಸಮಾರಂಭ ನಡೆಸುವುದು ಹಾಗೂ ಜನಸಾಮಾನ್ಯರಿಗೆ ಹಾಗೂ ಸಹಕಾರಿಗಳಿಗೆ ಉಪಯುಕ್ತವಾಗುವಂತಹ ಆರೋಗ್ಯ ಯೋಜನೆಯಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಗಿಡ ನೆಡುವುದು, ಸ್ವಚ್ಛತಾ ಆಂದೋಲನ ಸೇರಿದಂತೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಾಗಿ ಅವರು ಹೇಳಿದರು.
RPCMS Mandya taluk ಸಹಕಾರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ರೈತ ಸಭಾಂಗಣದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾಯಿದ್ದೀವಿ. ಹಾಗೆಯೇ 15ನೇ ತಾರೀಕು ನಾಗಮಂಗಲ ಹಾಲು ಉತ್ಪಾದಕರ ಸಹಕಾರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಗಮಂಗಲ ಅಂಬೇಡ್ಕರ್ ಭವನ ನಾಗಮಂಗಲ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗೆಯೇ 16ನೇ ತಾರೀಕು ಮದ್ದೂರು ತಾಲೂಕು ಕೆ ವಂದಲಗೆರೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಇವರ ಸಂಯುಕ್ತ ಆಶ್ರಯದಲ್ಲಿ ಮದ್ದೂರಿನಲ್ಲಿ ಈ ಸಹಕಾರ ಸಪ್ತಾಹ ನಡೀತದೆ. ಪಾಂಡವಪುರ ಡಿಂಕ ಹಾಲು ಉತ್ಪಾದಕರ ಸಹಕಾರ ಸಂಘ ಸಂಯುಕ್ತ ಆಶ್ರಯದಲ್ಲಿ ಮುಕ್ತಾಯ ಸಮಾರಂಭ ಸಪ್ತಪದಿ ಕನ್ವೆನ್ಷನ್ ಹಾಲ್ ಪಾಂಡವಪುರ ಇಲ್ಲಿ ಈ ಎಲ್ಲ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಇಡೀ ಜಿಲ್ಲೆಯಾದ್ಯಂತ ನಡೀತದೆ.
ಗೋಷ್ಠಿಯಲ್ಲಿ ನಾಗೇಂದ್ರ, ಶಿವಕುಮಾರ್, ಪ್ರಮೋದ್, ಪೃಥ್ವಿರಾಜ್ ಉಪಸ್ಥಿತರಿದ್ದರು.
ಮಹಿಳಾ ಸರ್ಕಾರಿ ಕಾಲೇಜಿನ 2024-25ನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ, ಸ್ಕೌಟ್ಸ್, ಗೈಡ್ಸ್, ರೇಂಜರ್ಸ್ ಹಾಗೂ ರೆಡ್ ಕ್ರಾಸ್ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಇದೇ 14ರ ಗುರುವಾರ ಬೆಳಗ್ಗೆ 10:30 ಗಂಟೆಗೆ ಮಹಿಳಾ ಕಾಲೇಜಿನ ವನರಂಗ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಗುರುರಾಜ್ ಪ್ರಭು ತಿಳಿಸಿದರು.
ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಗುರುರಾಜ್ ಹಾಗೂ ಸಾಂಸ್ಕೃತಿಕ ಸಂಚಾಲಕರಾದ ಡಾಕ್ಟರ್ ಲಿಂಗರಾಜ್ರವರು ಕಾರ್ಯಕ್ರಮದ ರೂಪುರೇಷೆಗಳನ್ನು ವಿವರಿಸಿದರು. ಸಮಾರಂಭದ ಉದ್ಘಾಟನೆಯನ್ನು ಶಾಸಕರಾದ ಪಿ ರವಿಕುಮಾರ್ ಅವರು ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮೈಸೂರು ಉಮೇಶ್ ರವರು ಪಾಲ್ಗೊಳ್ಳಲಿದ್ದಾರೆ ಅಂತ ಅವರು ಹೇಳಿದರು. ವಿದ್ಯಾರ್ಥಿಗಳಲ್ಲಿ ಸಾಂಸ್ಕೃತಿಕ ಪ್ರಜ್ಞೆ ಮತ್ತು ಸಮಾಜಮುಖಿ ಆಶಯಗಳನ್ನು ಪರಿಚಯಿಸುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಅವರು ಹೇಳಿದರು.
ನಮ್ಮ ಸಾಂಸ್ಕೃತಿಕ ಸಂಚಾಲಕರು ತಿಳಿಸಿರುವ ಹಾಗೆ ನಮ್ಮ ಕಾಲೇಜಿನಲ್ಲಿ ನಾಳೆ ಈ ಒಂದು ವಿದ್ಯಾರ್ಥಿಗಳ ಪಠ್ಯೇತರ ಚಟುವಟಿಕೆಗಳ ಒಂದು ಘಟಕಗಳ ಒಂದು ಉದ್ಘಾಟನಾ ಸಮಾರಂಭ ಹಾಗೂ ಅವರಲ್ಲಿ ಇರ್ತಕ್ಕಂಥ ಒಂದು ಸಾಮರ್ಥ್ಯ ಮತ್ತು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಟ್ಯಾಲೆಂಟ್ನ ಒಂದು ಅನ್ನು ಪ್ರದರ್ಶನಕ್ಕೆ ಇದೊಂದು ಸೂಕ್ತವಾದ ಅವಕಾಶ ಅಂತ ನಾವು ಭಾವಿಸ್ಕೊಂಡು ನಾನು ಪ್ರಾಂಶುಪಾಲರ ನೆಲೆಯಲ್ಲಿ ಅವರಿಗೆ ಎರಡು ಮೂರು ವಿಚಾರಗಳು ಹೇಳಿದ್ದೇನೆ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು, ವಿದ್ಯಾರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ಎರಡನೇದು ಅವ್ರು ಕೊಡ್ತಕ್ಕಂಥ ಪ್ರೋಗ್ರಾಮ್ಗಳು ಸ್ವಲ್ಪ ಯುನೀಕ್ ಆಗಿರಬೇಕು ಮತ್ತು ಅದು ಮುಂದಿನ ದಿನಗಳಲ್ಲಿ ಅದು ಸಮಾಜಮುಖಿಯಾದ ಒಂದು ಸಂದೇಶವನ್ನು ಕೂಡ ನೀಡ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ಆಗಿರಬೇಕು ಅನ್ನುವ ಒಂದು ನೆಲೆಯಲ್ಲಿ ನಾವು ಈ ಒಂದು ಪ್ರೋಗ್ರಾಮನ್ನು ಮಾಡ್ತಾಯಿದ್ದೀವಿ.
2024-25ನೇ ಸಾಲಿನ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಉತ್ಸವಗಳು, ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ, ಸ್ಕೌಟ್ಸ್, ಗೈಡ್ಸ್, ರೇಂಜರ್ಸ್ ಹಾಗೂ ರೆಡ್ ಕ್ರಾಸ್ ಚಟುವಟಿಕೆಗಳನ್ನು ಅಂದು ನಾವು ಉದ್ಘಾಟಿಸಲಿದ್ದೇವೆ ಅಂತ ಅವರು ವಿವರಿಸಿದರು.
ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ಸಹಜವಾಗಿ ನೆರವೇರ್ತಕ್ಕಂಥದ್ದೇ ಇರಬಹುದು. ಅದ್ರ ಜೊತೆಗೆ ನಮ್ಮ ಕಾಲೇಜಿನಲ್ಲಿ ಇನ್ನೂ ಕೂಡ ಇಡೀ ಶೈಕ್ಷಣಿಕ ವರ್ಷದಲ್ಲಿ ನಾವು ವಿಶೇಷವಾಗಿ ಜಾನಪದ ಜಾತ್ರೆ ಅಂತ, ಹಾಗೆಯೇ ಕನ್ನಡ ಹಬ್ಬ ಈ ಒಂದು ವರ್ಷದಲ್ಲಿ ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಸಮಾರೋಪ ಸಮಾರಂಭ ಇರ್ಬೋದು, ಮತ್ತಿತರ ನಮ್ಮ ನ್ಯಾಕ್ ವತಿಯಿಂದ ಮತ್ತು ರೂಸಾ ಫಂಡೆಡ್ ಆ ವತಿಯಿಂದಲೂ ಕೂಡ ನಾವು ಸಾಕಷ್ಟು ಬೇರೆ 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 ಕಾರ್ಯಕ್ರಮಗಳನ್ನು ಇಡೀ ವರ್ಷ ನಾವು ನೆರವೇರಿಸ್ತೀವಿ. ನಾವು ಈ ಥರದ ಒಂದು ಕಾರ್ಯಕ್ರಮಗಳನ್ನು ನೆರವೇರಿಸೋದ್ರ ಮೂಲಕ ನಮ್ಮ ವಿದ್ಯಾರ್ಥಿಗಳಲ್ಲಿ ಕೇವಲ ಪಠ್ಯ ಅಷ್ಟೇ ಅಲ್ಲ, ಯಾಕೆಂದರೆ ಪಠ್ಯ ಒಂದೇ ಅವರ ವ್ಯಕ್ತಿತ್ವವನ್ನು ಒಂದು ಬೆಳವಣಿಗೆ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅದರೊಂದಿಗೆ ಪಠ್ಯೇತರ ಚಟುವಟಿಕೆಗಳು ಕೂಡ ಹೇಗೆ ಅವರ ವ್ಯಕ್ತಿತ್ವ ಒಂದು ಅಭಿವೃದ್ಧಿ ಮಾಡುವುದರಲ್ಲಿ ಹೇಗೆ ಸಹಕಾರಿಯಾಗಲಿವೆ ಎಂಬತಕ್ಕಂಥದ್ದನ್ನ ಇಂತಹ ಒಂದು ಚಟುವಟಿಕೆಗಳು.
ಗೋಷ್ಠಿಯಲ್ಲಿ ರವಿಶಂಕರ್, ಡಾಕ್ಟರ್ ರವಿಕಾಂತ್, ಡಾಕ್ಟರ್ ಶಿವರಾಜು ಉಪಸ್ಥಿತರಿದ್ದರು.
ಚನ್ನಪಟ್ಟಣ ಎನ್ಡಿಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಮತದಾನಕ್ಕೂ ಮುನ್ನ ಕ್ಷೇತ್ರದ ಪ್ರಸಿದ್ಧ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿಯ ಸನ್ನಿಧಿಗೆ ಭೇಟಿ ನೀಡಿ ಸ್ವಾಮಿಯ ದರ್ಶನ ಪಡೆದು ಪೂಜೆಯನ್ನು ಸಲ್ಲಿಸಿದರು.
ಚನ್ನಪಟ್ಟಣ ಉಪಚುನಾವಣೆಯ ಎನ್ಡಿಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಮತದಾನಕ್ಕೂ ಮುನ್ನ ಕ್ಷೇತ್ರದ ಪ್ರಸಿದ್ಧ ಕೆಂಗಲ್ ಆಂಜನೇಯ ಸ್ವಾಮಿಯ ಸನ್ನಿಧಿಗೆ ಭೇಟಿ ನೀಡಿ ಸ್ವಾಮಿ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು. ಮತದಾನ ಪ್ರಕ್ರಿಯೆ ಆರಂಭಗೊಳ್ಳುವ ಮುನ್ನವೇ ದೇವಾಲಯಕ್ಕೆ ಆಗಮಿಸಿದ ನಿಖಿಲ್ ಕುಮಾರಸ್ವಾಮಿ ವಿಶೇಷ ಪೂಜೆ ಸಲ್ಲಿಸಿದರು. ಜೊತೆಗೆ ತಮ್ಮ ಗೆಲುವಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ರೈತರ ಜಮೀನು ಅತಿಕ್ರಮಣ, ಮಂಡ್ಯದಲ್ಲಿ ಬೃಹತ್ ಬೈಕ್ ರ್ಯಾಲಿ ಆಯೋಜನೆ, ಹಿಂದೂ ಸಂಘಟನೆಗಳ ನೇತೃತ್ವ. ಸಚಿವ ಜಮೀರ್ ವಿರುದ್ಧ ತೀವ್ರಗೊಂಡ ಆಕ್ರೋಶ, ಮಳವಳ್ಳಿಯಲ್ಲಿ ಜೆಡಿಎಸ್ನಿಂದ ಪ್ರತಿಭಟನೆ, ಸಚಿವ ಸಂಪುಟದಿಂದ ಕೈಬಿಡಲು ಒತ್ತಾಯ. ಸಾಹಿತ್ಯ ಸಮ್ಮೇಳನಕ್ಕೆ ಸಾಹಿತಿಗಳೇ ಅಧ್ಯಕ್ಷರಾಗಬೇಕು, ಮಂಡ್ಯ ನಗರದಲ್ಲಿ ಸಮ್ಮೇಳನ ನಡೆಸುವುದು ಸೂಕ್ತ, ಮಾಧ್ಯಮ ಸಂವಾದದಲ್ಲಿ ಡಾಕ್ಟರ್ ಹೆಬ್ರಿ ಸಲಹೆ. ಕೆಆರ್ಪೇಟೆಯಲ್ಲಿ ದೇವಿರಮ್ಮ ಅಮ್ಮನವರ ಉತ್ಸವ, ಶಾಂತಿ ನೆಮ್ಮದಿ ಕರುಣಿಸಲು ದೇವರಲ್ಲಿ ಪ್ರಾರ್ಥನೆ, ಉತ್ಸವಕ್ಕೆ ಹರಿದು ಬಂದ ಭಕ್ತ ಸಾಗರ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.